ಹಿಂದಿನ ಭಾಗದಲ್ಲಿ ರಾಧಿಕಾ ಮತ್ತೆ ದಿನೇಶ್ ಅವ್ರ ವರ್ಕ್ ಪ್ರೆಷರಿಂದ ಮಗಳನ್ನ ಕೇರ್ಲೆಸ್ ಮಾಡ್ತಾ ಇರ್ತಾರೆ. ಮಗಳಿಗೆ ಏನೇನ್ ಬೇಕೋ ಎಲ್ಲಾನು ಅವಳು ಕೇಳೋದಕ್ಕಿಂತ ಮೊದಲೇ ತಂದು ಕೊಟ್ರು ಅವಳಿಗೆ ಬೇಕಾಗಿರೋದು ತಂದೆ ತಾಯಿ ಪ್ರೀತಿ. ಅದೇ ಅವರು ಕೊಡ್ತಾ ಇರಲ್ಲ. ಅವಳ ಮನ್ಸಿನ ನೋವು ಗೌರಿಗೆ ಅರ್ಥ ಆದಷ್ಟು ತಂದೆ ತಾಯಿಗೆ ಅರ್ಥ ಆಗಿರಲ್ಲ. ಹಾಗಾದ್ರೆ ಮುಂದೆ ಏನಾಗುತ್ತೆ ಸ್ಟೋರಿ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಪೇರೆಂಟ್ಸ್ ಮೀಟಿಂಗಿಗೆ ತಂದೆ ತಾಯಿ ಇಬ್ಬರು ಬರ್ದೇ ಇರೋದ್ರಿಂದ ನವ್ಯನಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಸ್ಕೂಲ್ಗೆ ಹೋಗಲ್ಲ ಅಂತ ಕೂತಿರ್ತಾಳೆ. ಆದರೆ ಗೌರಿ ಹೇಗೋ ಸಮಾಧಾನ ಮಾಡಿ ಸ್ಕೂಲ್ವರೆಗೂ ಕರ್ಕೊಂಡು ಬರ್ತಾಳೆ. ಏ ನವ್ಯ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಅಲ್ವಾ? ನೀನು ನಿಮ್ಮ ಅಮ್ಮನ ಜೊತೆನ ಬಂದಿರೋದು? ಇದು ನಿಮ್ಮ ಅಮ್ಮನಾ?
ಪಿಂಕಿ, ಯಾಕೆ ಮಗಳೇ, ನಾನು ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ಯಾರನ್ನೇ ಆಗಲಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅಂತ. ನೀನು ನೋಡಿದ್ರೆ ಅದು ಇದು ಅಂತಿದ್ಯಾ ಅವ್ರಿಗೆ? ಅವರು ಇವರು ಅನ್ಬೇಕು ಅಂತ ಹೇಳ್ಕೊಟ್ಟಿಲ್ವಾ ನಿನಗೆ?
ಹೌದು, I am sorry daddy. Navya, ಇವರು ನಮ್ಮ ಡ್ಯಾಡಿ, ಅವರು ನಿಮ್ಮ ಅಮ್ಮನ? ನೀನೇನು ಹೇಳಲೇ ಇಲ್ಲ. ನಾನು ಅವಾಗಿಂದ ಕೇಳ್ತಾ ಇದ್ದೀನಿ, ನೀನ್ ಸುಮ್ಮನೆ ನಿಂತಿದ್ಯಾ? ಏನಾಯ್ತು? ಅಯ್ಯೋ ಇಲ್ಲಮ್ಮ, ನಾನು ಅವರಮ್ಮ ಅಲ್ಲ, ನಾನು ಅವಳನ್ನ ನೋಡ್ಕೊಳ್ತಿರೋಳು. ಅವರಪ್ಪ ಅಮ್ಮ ಸ್ವಲ್ಪ ಕೆಲಸ ಇದೆ ಅಂತ ಆಫೀಸಿಗೆ ಹೋಗಿದ್ರು, ಅವ್ರು ಬರೋದಕ್ಕಾಗಲ್ಲ ಅಂತ ಅವಳು ಬೇಜಾರು ಮಾಡ್ಕೊಂಡಿದ್ಲು. ಹಾಗಾಗಿ ನಾನೇ ಸಮಾಧಾನ ಮಾಡಿ ಇಲ್ಲಿವರೆಗೂ ಕರ್ಕೊಂಡು ಬಂದೆ. ಓ ಹೌದಾ ನವ್ಯ, ನೀನು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ಯಾ? ಬೇಜಾರು ಮಾಡ್ಕೊಂಡ್ಬೇಡ. ಹೇಗೋ ನಿಮ್ಮ ಅಪ್ಪ ಅಮ್ಮ ಬರ್ತಾ ಇದ್ರೆ ಏನಾಯ್ತು? ಈ ಆಂಟಿ ಬಂದಿದ್ದಾರೆ ಅಲ್ವಾ, ನೀನ್ ಅದಕ್ಕೆ ಖುಷಿ ಪಡು. ಅಪ್ಪ ಅಮ್ಮ ಬರ್ದಿದ್ರೆ ಬೇಜಾರು ಯಾಕೆ ಮಾಡ್ಕೊಳ್ತಿದ್ಯಾ?
ಪಿಂಕಿ, ಸರ್ ಕರಿತಾ ಇದ್ದಾರೆ, ಬಾ ಒಳಗೆ ಹೋಗೋಣ.
ಪಪ್ಪ ಪಪ್ಪ, ಅವಳು ಎಷ್ಟು ಚೆನ್ನಾಗಿ ಓದ್ತಾಳೆ ಗೊತ್ತಾ? ಎಲ್ಲದ್ರಲ್ಲೂ ಔಟ್ ಆಫ್ ಔಟ್ ತಗೊಂಡಿದ್ದಾಳೆ. ಪಾಪ ಅಲ್ವಾ, ಅವ್ರ ಅಪ್ಪ ಅಮ್ಮ ಬಂದಿದ್ದಿದ್ರೆ ಸರು ಗುಡ್ ಗುಡ್ ಅಂತಿದ್ರು, ಅವಾಗ ಅವಳಿಗೂ ಖುಷಿ ಆಗ್ತಿತ್ತು ಅಲ್ವಾ ಪಪ್ಪ?
ಹ್ಞೂ ಮಗಳೇ, ಪಾಪ ಅವಳಿಗೆ ಅವರಪ್ಪ ಅಮ್ಮ ಬಂದಿಲ್ಲ ಅಂತ ಬೇಜಾರಾಗಿದೆ. ನೀನು ಅವ್ರ ಎದುರಿಗೆ ಹಾಗೆಲ್ಲ ಮಾತಾಡಿದ್ರೆ ಅವಳಿಗೆ ಇನ್ನೂ ಬೇಜಾರಾಗುತ್ತೆ, ಆಯಿತಾ? ಎಲ್ಲರೂ ನಿನ್ನ ಪಪ್ಪನ ಹಾಗೆ ನಿನಗೋಸ್ಕರ ಫ್ರೀ ಮಾಡ್ಕೊಂಡು ಬಂದ ಹಾಗೆ ಮಕ್ಕಳಿಗೋಸ್ಕರ ಫ್ರೀ ಮಾಡ್ಕೊಳ್ತಾರ ಹೇಳು?
ನೋಡಿದ್ಯಾ ಗೌರಿ ಆಂಟಿ, ಅಮ್ಮ ಅಪ್ಪ ಬರ್ಲೇ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲರ ಪೇರೆಂಟ್ಸು ಬಂದಿದ್ದಾರೆ, ಆದ್ರೆ ನನ್ನ ಅಪ್ಪ ಅಮ್ಮಂಗೆ ನನ್ ಕಂಡ್ರೆ ಇಷ್ಟನೇ ಇಲ್ಲ ಅನ್ಸುತ್ತೆ. ಅದಕ್ಕೆ ನನ್ನ ಜೊತೆ ಅವರು ಟೈಮ್ ಸ್ಪೆಂಡ್ ಮಾಡೋದೇ ಇಲ್ಲ. ಅಯ್ಯೋ ಕಂದಮ್ಮ, ಹಾಗೆಲ್ಲ ಏನೂ ಇಲ್ಲ ಮಗಳೇ. ಅಪ್ಪ ಅಮ್ಮ ನಿನ್ಗೇನೇನ್ ಬೇಕೋ ಎಲ್ಲಾನು ತಗೊಂಡ್ ಬರ್ಬೇಕಲ್ವಾ, ಹಾಗಾಗಿ ಕೆಲ್ಸಕ್ಕೆ ಹೋಗಿದ್ದಾರೆ ಅವರು. ನಿನ್ ಮೇಷ್ಟ್ರ ಹತ್ರ ಫೋನ್ ಮಾಡಿ ಮಾತಾಡ್ತಾರೆ ಆಯ್ತಾ? ನೀನ್ ಬೇಜಾರ್ ಮಾಡ್ಕೊಳ್ಬೇಡ. ಇನ್ನೊಂದಿನ ಅವರಿಬ್ರು ಬಂದು ನಿನ್ ಮೇಷ್ಟ್ರ ಹತ್ರ ನಿನ್ನನ್ನು ಕೂರ್ಸ್ಕೊಂಡು ಮಾತಾಡ್ಸಿ ನಿನಗ್ ಗುಡ್ ಅಂತ ಹೇಳಿಸ್ತಾರೆ ಆಯ್ತಾ? ಇಲ್ಲ, ನನಗ್ ಗೊತ್ತು ಡ್ಯಾಡಿ ಮಮ್ಮಿಗೆ ನನ್ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಯಾವಾಗ ನೋಡಿದ್ರು ಆಫೀಸು ಆಫೀಸು ಅಂತ ನನ್ನನ್ನ ಕೇರ್ಲೆಸ್ ಮಾಡ್ತಾರೆ. ನೀನ್ ಸುಮ್ಮನೆ ಹೇಳ್ತೀಯ ಅಷ್ಟೇ, ಹೋಗು, ನೀವ್ಯಾರು ಬೇಡ ನನ್ಗೆ.
ಛೇ, ಪಾಪ ಆ ಮಗು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ. ಏನ್ ಚಿಕ್ಕವಳ, ಅವಳಿಗೂ ಎಲ್ಲಾನು ಅರ್ಥ ಆಗ್ತಾ ಇದೆ. ಬೆಳೀತಾ ಬೆಳೀತಾ ಎಲ್ಲಾನು ಗೊತ್ತಾದ್ಮೇಲೂ ನಾನು ಹೇಳೋ ಸುಳ್ಳನ್ನ ಹೇಗ್ ತಾನೇ ನಂಬ್ತಾಳೆ? ಈ ಅಕ್ಕೋರು ಅಕ್ಕೋರ್ ಗಂಡ ಯಾಕೆ ಹೀಗೆ ಮಾಡ್ತಿದಾರೋ? 24 ಗಂಟೆ ದುಡ್ಡು ದುಡ್ಡು ಅಂತ ದುಡಿಮೆ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತಿದ್ದಾರೆ. ಆ ದುಡ್ದಿದ್ದೆಲ್ಲ ಏನ್ ಮಾಡ್ತಾರೆ? ಮಗಳೇ ಇವ್ರ ಜೊತೆ ಚೆನ್ನಾಗಿಲ್ಲ ಅಂದ್ರೆ ಅದ್ ಏನ್ ಜನನೋ. ಇವಾಗಂತೂ ಯಾರು ನೋಡಿದ್ರು ದುಡ್ಡು ದುಡ್ಡು ಅಂತ ದುಡ್ಡಿನ ಹಿಂದೆನೆ ಹೋಗ್ತಾರೆ. ಇವರಿಗೆ ಮಕ್ಕಳು ಮರಿ ಸಂಬಂಧ ಇವೆಲ್ಲ ಬೇಡವೇ ಬೇಡ ಅನ್ಸುತ್ತೆ. ಕೇಳಿದ್ರೆ ಅಯ್ಯೋ ಯಾರಿಗೋಸ್ಕರ ಮಾಡ್ತಿರೋದು, ಎಲ್ಲಾನು ಅವ್ರಿಗೋಸ್ಕರ ಅಂತಾರೆ. ದಿನಗಳು ಕಳೆದಾಗೂ ನವ್ಯನಲ್ಲಿ ಬೆಳವಣಿಗೆನೂ ಆಗ್ತಾ ಇರುತ್ತೆ. ಹಾಗಾಗಿನೇ ದೊಡ್ಡೋರಾಗ್ತಾ ಬಂದಾಗೂ ಎಲ್ಲ ಊಹೆನೂ ಗೊತ್ತಾಗತ್ತೆ ಅಲ್ವಾ? ಅದೇ ತರ ರಾಧಿಕಾ ಮತ್ತೆ ದಿನೇಶ್ ಅವಳನ್ನ ಕೇರ್ಲೆಸ್ ಮಾಡ್ತಿದ್ದಾರೆ. ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂತಾನೆ ಹೋಗ್ತಿರ್ತಾರೆ ಅನ್ನೋದು ಅವಳಿಗೆ ಅರ್ಥ ಆಗುತ್ತೆ. ಅದು ಅವಳ ಮನ್ಸಲ್ಲಿ ತುಂಬಾನೇ ನೋವು ಕೂಡ ತರುತ್ತೆ. ಹೀಗೆ ದಿನಗಳು ಕಳೆಯುತ್ತೆ, ವರ್ಷಗಳು ಕಳೆಯುತ್ತೆ. ರಾಧಿಕಾ ದಿನೇಶ್ ಮಾತ್ರ ಏನೂ ಬದಲಾಗಲ್ಲ. ಅವ್ರ ಕೆಲಸ ಅಂತ ಅವ್ರು ಬ್ಯುಸಿಯಾಗೇ ಇರ್ತಾರೆ. ನವ್ಯ PUC ಓದ್ತಾ ಇರ್ತಾಳೆ. ಅವಳು ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಬದಲಾಗಿರ್ತಾಳೆ. ಹೇ ನವ್ಯ, ಇವತ್ತು ಅಮ್ಮ ನಿನ್ನನ್ನ ನಮ್ಮ ಮನೆಗೆ ಕರ್ಕೊಂಡು ಬರೋದಕ್ಕೆ ಹೇಳಿದ್ರು ಕಣೆ. ಬಟ್ ಇವತ್ತು ಕ್ಲಾಸ್ ಬೇರೆ ಲೇಟಾಗಿ ಬಿಟ್ಬಿಟ್ರು. If you don't mind, ನೀನ್ ಇವಾಗ ನಮ್ಮ ಮನೆಗೆ ಬರ್ತೀಯಾ? ನಾನು ನಿನ್ನನ್ನ ರಿಟರ್ನ್ ಕ್ಯಾಬ್ ಬುಕ್ ಮಾಡಿ ಕಳಿಸ್ಕೊಡ್ತೀನಿ, ಅಥವಾ ಅಪ್ಪನ ಹತ್ರ ಡ್ರಾಪ್ ಮಾಡೋದಕ್ಕೆ ಹೇಳ್ತೀನಿ. ಪಿಂಕಿ, ರಿಯಲಿ ನಿಮ್ಮಮ್ಮ ನನ್ನನ್ನು ಇನ್ವೈಟ್ ಮಾಡಿದಾರಾ? ವಾವ್, ನಾನು ಬರ್ತೀನಿ ಕಣೆ. ನನ್ನ ನೈಟು ಕ್ಯಾಬ್ ಬುಕ್ ಮಾಡಿಬಿಟ್ಟು ರಿಟರ್ನ್ ಕಳ್ಸಿದ್ರೆ ಸಾಕು. ಹೌದಾ, ಒಳ್ಳೇದಾಯ್ತು ನೋಡು. ನಾನು ಇವತ್ತು ಬೇಗ ಕ್ಲಾಸ್ ಬಿಡತ್ತೆ ಅಂತ ಹೇಳಿದೆ, ಹಾಗಾಗಿ ನವ್ಯನೂ ಕರ್ಕೊಂಡ್ ಬಾ ಅಂತ ಹೇಳಿದ್ರು. ಬಟ್ ಏನ್ ಮಾಡೋದು, ಆ ಚೊರೆ ಲೆಕ್ಚರು ಕ್ಲಾಸೇ ಬಿಟ್ಟಿಲ್ಲ ನೋಡು. ಸರಿ ಹಾಗಾದ್ರೆ ಬಾ ಹೊರಡೋಣ. ನೀನ್ ಯಾವ್ದಕ್ಕೂ ಒಂದ್ಸಾರಿ ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ವಿಷಯ ತಿಳಿಸು. ಅಯ್ಯೋ, ಫೋನ್ ಮಾಡಿ ವಿಷಯ ತಿಳಿಸೋದಕ್ಕೆ ನನ್ನ ಹತ್ರ ಫೋನ್ ಇದ್ರೆ ತಾನೇ. ಓ ಹೌದಾ, ಸರಿ ಬಿಡು, ನಾನು ಅದನ್ನ ಯೋಚನೆನೇ ಮಾಡಿಲ್ಲ. ಸರಿ ಹಾಗಾದ್ರೆ ನಾವು ಮನೆಗೆ ಹೋಗೋಣ. ಮನೇಲಿ ಅಮ್ಮನ ಹತ್ರ ಫೋನ್ ಇದೆಯಲ್ವಾ, ಅಮ್ಮನ ಫೋನಿಂದ ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ವಿಷಯ ತಿಳಿಸೋಣ. ಅಯ್ಯೋ ಪರವಾಗಿಲ್ಲ ಬಿಡ, ಅದಕ್ಕೇನು ಫೋನ್ ಮಾಡೋದೇನು ಅವಶ್ಯಕತೆ ಇಲ್ಲ. ಅವ್ರು ಹೇಗೂ ನನ್ನ ಬಗ್ಗೆ ಅಷ್ಟೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಇಲ್ಲ. ನಾನು ಎಷ್ಟೊತ್ತಿಗೆ ಹೋದ್ರು ಎಷ್ಟೊತ್ತಿಗೆ ಬಂದ್ರು ಯಾರು ತಾನೇ ಅಲ್ಲಿ ನನಗೋಸ್ಕರ ಕಾಯ್ತಾ ಇರ್ತಾರೆ. ನಾನು ನಿಮ್ಮ ಮನೆಗೆ ಬಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ರಿಟರ್ನ್ ಹೋಗ್ತೀನಿ ಬಿಡು, ಫೋನೆಲ್ಲ ಮಾಡೋದು ಬೇಡ. ಸರಿ ಸರಿ, ನೀನು ಇವಾಗ ಬೇಜಾರು ಮಾಡ್ಕೊಂಡ್ಬೇಡ, ಬಾ ಹೋಗೋಣ. ಮೊದಲು ಆಲ್ರೆಡಿ ಲೇಟ್ ಆಗಿದೆ. ಆ ಚೊರೆ ಬಾಂಡ್ಲಿಯಿಂದ ಇಲ್ಲೇ ಇದೀವಿ ಇನ್ನು ಕಾಲೇಜಲ್ಲಿ, ಇನ್ನು ಮನೆಗೆ ಹೋಗ್ಬೇಕು. ಅಮ್ಮ ನಿನ್ಗೋಸ್ಕರ ವೆರೈಟಿ ವೆರೈಟಿ ಅಡ್ಗೆ ಕೂಡ ಮಾಡಿದ್ದಾಳೆ, ಬೇಗ ಬಾ. ಮೊದ್ಲಿಂದನೂ ತಂದೆ ತಾಯಿ ಅವಳನ್ನ ಏನು ಕೇರ್ ಮಾಡದೇ ಇರೋ ಕಾರಣದಿಂದ ನವ್ಯ ಇವತ್ತು ಪಿಂಕಿ ಮನೆಗೆ ಯಾರಿಗೂ ಇನ್ಫಾರ್ಮ್ ಮಾಡ್ದೇನೆ ಹೋಗ್ತಾಳೆ. ಗೌರಿ, ಸಾರಿ ಕಣೆ, ಸ್ವಲ್ಪ ಬರೋದು ಲೇಟ್ ಆಗ್ಬಿಡ್ತು. ಸರಿ, ನೀನ್ ಹೊರಡು. ಅದು ಅದು ಅಕ್ಕರೆ, ನವ್ಯ ಕಾಲೇಜಿಗೆ ಹೋದೋಳು ಇನ್ನೂ ವಾಪಸ್ ಬಂದಿಲ್ಲ. ಹಾಗಾಗಿ ನಾನು ಕಾಯ್ತಾ ಇದ್ದೀನಿ ಅವಾಗಿಂದ ಬರ್ತಾಳೇನೋ ಅಂತ.
ಏನು, ನವ್ಯ ಇನ್ನೂ ಕಾಲೇಜಿಂದ ಬಂದಿಲ್ವಾ? ಏನ್ ಹೇಳ್ತಿದ್ಯಾ ಗೌರಿ ನೀನು? ಅವಳು ಒಂದ್ 4 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ಬೇಕಲ್ಲ, ಇವಾಗ ಆಲ್ರೆಡಿ 8 ಗಂಟೆ ಆಯ್ತು. ನೀನ್ ನೋಡಿದ್ರೆ ಹೀಗೆ ಹೇಳ್ತಿದ್ಯಾ?
ಹೌದ್ರಿ ಅಣ್ಣಾರ, ಅವಳು ಕಾಲೇಜ್ ಮುಗಿಸ್ಕೊಂಡು 4 ಗಂಟೆ ಅಷ್ಟೊತ್ತಿಗೆ ಮನೇಲಿ ಇದ್ದಿರ್ತಿದ್ಲು. ಆದ್ರೆ ಇವತ್ ಯಾಕ ಬಂದೇ ಇಲ್ಲ. ಫೋನ್ ಮಾಡೋಣ ಅಂದ್ರೆ ಅವಳ ಹತ್ರ ಫೋನ್ ಕೂಡ ಇಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ ನಾನು ಹಾಗೆ ಕಾಯ್ತಾ ಇಲ್ಲೇ ನಿಂತ್ಬಿಟ್ಟೆ. ಸರಿ ಸರಿ ಗೌರಿ, ನೀನೇನ್ ಗಾಬರಿ ಆಗ್ಬೇಡ. ಅವಳೇನ್ ಚಿಕ್ಕ ಹುಡ್ಗಿನ, ಅವಳು ಅವಳ ಫ್ರೆಂಡ್ ಮನೆಗೆಲ್ಲ ಹೋಗಿರ್ತಾಳೆ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬರ್ತಾಳೆ. ನಿನಗೆ ಆಲ್ರೆಡಿ ಟೈಮ್ ಆಗಿದೆ, ನಿನ್ ಮಕ್ಳು ಬೇರೆ ಬಂದಿರ್ತಾರೆ, ಅಡ್ಗೆ ಬೇರೆ ಮಾಡ್ಬೇಕಾಗಿರತ್ತೆ, ನೀನ್ ನಿನ್ ಮನೆಗೆ ಹೊರಡು. ಹಾ ಸರಿ ಅಕ್ಕರೆ, ಅದೇನಂದ್ರೆ ನವ್ಯ ಬಂದ್ ಕೂಡ್ಲೆ ನನ್ಗೊಂದ್ ಫೋನ್ ಹಚ್ರಿ ಅಕ್ಕರೆ. ನನ್ಗೆ ಇಷ್ಟ ದಿನ 4 ಗಂಟೆಗಾಗ್ಲೇ ಬಂದು ಆಂಟಿ ಅಂತ ಒಳಗ್ ಬರ್ತಿದ್ದ ಹುಡ್ಗಿ ಇವತ್ ಬರ್ಲಿಲ್ಲಲ್ಲ, ಒಂಥರ ತಳಮಳ ಅನ್ಸ್ತದೆ, ಬಹಳ ಗಾಬರಿ ಆಗಕತ್ತದ್ರಿ. ಆಯ್ತಾ, ಫೋನ್ ಹಚ್ಚಿ. ಹಾ ಸರಿ ಗೌರಿ, ನಾನು ಫೋನ್ ಮಾಡ್ತೀನಿ, ನೀನ್ ಹೊರಡು.
ರಾಧಿಕಾ, ನವ್ಯ ಎಲ್ಲಿ ಹೋಗಿದ್ದಾಳೆ? ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ, ಇವಾಗ ಎಲ್ಲಿ ಅಂತ ಹುಡ್ಕೋದು ಹೇಳು.
ಅಯ್ಯೋ ಏನ್ ದಿನೇಶ್ ನೀವು, ಗೌರಿ ಹಾಗೆ ನೀವು ಗಾಬರಿ ಆಗ್ತಿದ್ದೀರಲ್ಲ. ಅವಳೇನ್ ಚಿಕ್ಕ ಹುಡ್ಗಿನ ಹೇಳಿ, ಅವಳಿಗೆ ಗೊತ್ತಿಲ್ವಾ ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತ? ನೀವು ಸುಮ್ಮನೆ ಹೋಗಿ ಫ್ರೆಶ್ ಆಗಿ ಊಟ ಮಾಡೋಣ ಬನ್ನಿ, ಇನ್ನೂ ಟೈಮ್ ಇದೆ ಅಲ್ವಾ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಅವಳೇ ವಾಪಸ್ ಬರ್ತಾಳೆ. ಮೊದ್ಲಿಂದನೂ ನವ್ಯನ ಗಂಡ ಹೆಂಡತಿ ಇಬ್ರು ತುಂಬಾನೇ ಕೇರ್ ಮಾಡಿರಲ್ಲ, ಹಾಗಾಗಿ ಇವಾಗ ಕೂಡ ಹೇಗೋ ಫ್ರೆಂಡ್ಸ್ ಮನೆಗೆಲ್ಲೋ ಹೋಗಿರ್ತಾಳೆ, ವಾಪಸ್ ಬರ್ತಾಳೆ ಅಂತ ರಾಧಿಕಾ ಮತ್ತೆ ದಿನೇಶ್ ಇಬ್ರು ಫ್ರೆಶ್ ಆಗಿ ಊಟ ಕೂಡ ಮಾಡ್ತಾರೆ. ಅದಾಗ್ಲೇ 10 ಗಂಟೆ ಆಗಿರುತ್ತೆ, ಆದ್ರೂ ಮಗಳು ವಾಪಸ್ ಬರೋದೇ ಇಲ್ಲ.
ರಾಧಿಕಾ, ಎಲ್ಲೇ ಹೋದ್ಲು ಇವಳು? ಆಗ್ಲೇ 10 ಗಂಟೆ ಆಗಿದೆ. ಮನೇಲಿ ಹೇಳೋರು ಕೇಳೋರು ಯಾರೂ ಇಲ್ದಿರೋ ಹಾಗೆ ಎಲ್ಲಿ ಹೋದ್ಲು?
ದಿನೇಶ್ ಮಾತಾಡಿ ಮುಗಿಸೋ ಅಷ್ಟರಲ್ಲೇ ನವ್ಯ ಬರ್ತಾಳೆ. ನವ್ಯ, ನಿನ್ಗಷ್ಟು ಗೊತ್ತಾಗಲ್ವಾ? ಯಾರನ್ ಕೇಳಿ ಹೋಗಿದೆ, ಎಲ್ಲಿಗೆ ಹೋಗಿದೆ, ಇವಾಗ ಟೈಮ್ ಎಷ್ಟು, ಎಷ್ಟೊತ್ತಿಗೆ ಮನೆಗೆ ಬರ್ಬೇಕು, ಎಷ್ಟೊತ್ತಿಗೆ ಮನೆಯಿಂದ ಹೊರಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನ್ಗೆ? ನಿನ್ಗೋಸ್ಕರ ಮನೇಲಿ ಎಲ್ರು ಎಷ್ಟು ಗಾಬರಿ ಆಗಿದ್ದಾರೆ ಗೊತ್ತಾ ನಿನ್ಗೆ? ವಾವ್, ನನಗ್ ನಂಬೋದಕ್ಕೆ ಆಗ್ತಿಲ್ಲ, ನೀವಿಬ್ರು ನನ್ಗೋಸ್ಕರ ಕಾಯ್ತಿದ್ದೀರಾ ಅಂದ್ರೆ ನೀನು ನನ್ನಮ್ಮ, ನೀವು ನನ್ನಪ್ಪನ? ಅಬ್ಬಾ, thank god. ಅಂತೂ ಅಪ್ಪ ಅಮ್ಮ ಯಾರು ಅನ್ನೋದನ್ನ ನನ್ ಕಣ್ಣೆದ್ರಿಗೆ ತೋರ್ಸಿದ್ಯಲ್ಲ, ಅಷ್ಟೇ ಸಾಕು. ನವ್ಯ, ಜಸ್ಟ್ ಶಟ್ ಅಪ್, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ನಾವೆಷ್ಟು ಗಾಬರಿ ಆಗಿದೀವಿ ಗೊತ್ತಾ ನಿನ್ಗೆ? <laughs> ವಾಟ್, ನೀವು ಗಾಬರಿ ಆಗಿದ್ರಾ? ಸೋ ಸಿಲಿ. ನೋಡಿ, ನನ್ಗೆ ತುಂಬಾ ನಿದ್ದೆ ಬರ್ತಾ ಇದೆ, ನಾನು ನಿಮ್ಮ ಹತ್ರ ಎಲ್ಲಾನು ಮಾತಾಡ್ಕೊಂಡು ಕೂರೋದಕ್ಕಾಗಲ್ಲ. ಹೇಗೋ ನಿಮ್ಮಿಬ್ರಿಗೆ ಆಫೀಸಿಗೆ ಹೋಗಿ ತುಂಬಾ ಟಯರ್ಡ್ ಆಗಿರುತ್ತೆ, ಸುಸ್ತಾಗಿರುತ್ತೆ, ಅದು ಬೇರೆ ಆಫೀಸಲ್ಲಿ ತುಂಬಾ ಟೆನ್ಷನ್ನು. ಸೊ ಹೋಗಿ ಮಲ್ಕೊಳ್ಳಿ. Good night, bye.
ದಿನಗಳು ಕಳೆದಾಗೂ ನವ್ಯ ಕೂಡ ತುಂಬಾನೇ ಬದಲಾಗಿರ್ತಾಳೆ. ತನ್ನ ತಂದೆ ತಾಯಿಯಿಂದ ಯಾವ ಪ್ರೀತಿ ನಿರೀಕ್ಷೆನೂ ಮಾಡ್ತಾ ಇರಲ್ಲ. ಹಾಗಾಗಿ ಅವಳು ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಕ್ಯಾಸುವಲ್ ಆಗಿ ತನ್ನ ಪಾಡಿಗೆ ತಾನು ಹೋಗಿ ಮಲಗ್ತಾಳೆ. ಇದೇನು ಹೊಸ್ತಲ್ಲ, ತನಗ್ ಬುದ್ಧಿ ಬಂದ್ಮೇಲೆ ಕಾವ್ಯ ತನ್ನ ತಂದೆ ತಾಯಿ ಹತ್ರ ಹೀಗೆ ನಡ್ಕೊಳ್ತಾ ಇರ್ತಾಳೆ. ಹಾಗಾದ್ರೆ ಮುಂದೆ ಸ್ಟೋರಿ ಏನಾಗುತ್ತೆ, ಇನ್ನು ಏನೇನೆಲ್ಲ ತಿರುವು ಪಡ್ಕೊಳ್ಳುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಲಕ್ಷ್ಮಿ ಹಾಗೆ ಪ್ರದೀಪ್ ಅನ್ನೋರಿಗೆ ಹಾಯ್ ಹೇಳಿ ಅಂತ ಯಾರೋ ಕಮೆಂಟ್ ಮಾಡಿದ್ರು, ಆದರೆ ಅವ್ರ ನೇಮ್ನ ಮೆನ್ಷನ್ ಮಾಡಿಲ್ಲ. ಆದರೂ ಹಾಯ್ ಹೇಳ್ತಾ ಇದ್ದೀನಿ. ಹಾಯ್ ಲಕ್ಷ್ಮಿ, ಹಾಯ್ ಪ್ರದೀಪ್, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.